ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಮೀನರಾಶಿಯ ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರದ ವಿಚಾರವಾದ ವಿಶ್ಲೇಷಣೆ. ಪ್ರತಿಯೊಬ್ಬರಿಗೂ ತಾವೊಂದು ಶಿಕ್ಷಣವನ್ನು ಪಡಿಬೇಕು, ಉದ್ಯೋಗವನ್ನು ಪಡಿಬೇಕು, ಅಥವಾ ಯಾವುದೇ ಒಂದು ವೃತ್ತಿ, ಉದ್ಯಮ, ವ್ಯಾಪಾರ ಮಾಡಬೇಕು ಅನ್ನೋದು ಈಗಿನ ಒಂದು ಆಧುನಿಕ ಯುಗದ ಒಂದು ಕನಸಾಗಿರುತ್ತೆ. ಹಿಂದಿನ ಜೀವನ ವಿಧಾನಕ್ಕೂ ಈಗಿನ ಜೀವನ ವಿಧಾನಕ್ಕೂ ಬಹಳಷ್ಟು ಅಜಗಜಾಂತರ ವ್ಯತ್ಯಾಸ ಇದೆ. ಈಗಿನ ಕಾಲದಲ್ಲಿ ಸ್ತ್ರೀ ಪುರುಷ ಎಂಬ ಭೇದ ಇಲ್ಲದೆ ಒಂದು ಕಾಲದಲ್ಲಿ ಉದ್ಯೋಗ ಪುರುಷಂ ಲಕ್ಷಣ ಅನ್ನೋದೊಂದು ಹೇಳಿಕೆ ಇತ್ತು. ಆದರೆ ಪುರುಷ ಲಕ್ಷಣದಲ್ಲಿ ಪುರುಷ ಅಂದರೆ ಒಂದು ವ್ಯಕ್ತಿಯನ್ನು ಸೂಚಿಸುವುದು, ಲಿಂಗ ಅಲ್ಲ. ಅಲ್ಲಿ ಲಿಂಗದ ಸೂಚಕ ಅಲ್ವೇ ಅಲ್ಲ. ಕರ್ಮಣ್ಯವಾಧಿಕಾರಸ್ಥೆ ಮಾ ಫಲಶು ಕದಾಚನ ಅನ್ನೋ ಅದು ಸಹ ಹಾಗೆ. ಅಲ್ಲಿ ಯಾವುದೇ ರೀತಿಯ ಸ್ತ್ರೀಯನ್ನಾಗಲಿ ಪುರುಷರನ್ನಾಗಲಿ ಅಲ್ಲಿ ಸಂಬೋಧನೆ ಮಾಡಿಲ್ಲ. ಅಲ್ಲಿ ಒಂದು ಕರ್ಮ ನಡೆಸುವಂಥದ್ದು ಅಥವಾ ಕ್ರಿಯೆ ನಡೆಸುವಂಥದ್ದು, ವೃತ್ತಿ ಮಾಡುವಂಥದ್ದು ಅದು ಪ್ರತಿಯೊಬ್ಬರ ಒಂದು ಕರ್ತವ್ಯ ಮತ್ತು ಹಕ್ಕು ಸಹ ಆಗಿರುತ್ತೆ. ಹಾಗಾಗಿ ಆ ಶಿಕ್ಷಣವನ್ನು ಪಡೆದು, ಉದ್ಯೋಗವನ್ನು ಪಡೆದು ನಿಮ್ಮ ರಾಶಿಗೆ ಅನುಗುಣವಾಗಿ ಯಾವುದು ಸಹಾಯ ಆಗುತ್ತೆ ಅನ್ನೋದು ಕೆಲವೊಬ್ಬರಿಗೆ ಒಂದು ಜಿಜ್ಞಾಸೆ ಅಥವಾ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಆ ಒಂದು ಕನ್ಫ್ಯೂಷನ್ ನಿವಾರಣೆಗಾಗಿ, ಜೊತೆಗೆ ನಿಮಗೆ ಹೆಚ್ಚು ಲಾಭದಾಯಕ ಯಾವುದು ಪೂರಕವಾಗಿರುತ್ತೆ, ಯಾವುದರಲ್ಲಿ ನಿಮಗೆ ತುಂಬ ಒಂದು ಏಳಿಗೆ ಆಗುತ್ತೆ ಅಂಥ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಅನುಕೂಲ ಆಗಲಿ ಎಂಬುದಾಗಿ ಈ ಒಂದು ರಾಶಿಗೆ ಅನುಗುಣವಾದ ಶಿಕ್ಷಣ, ವೃತ್ತಿ, ಉದ್ಯೋಗ, ವ್ಯಾಪಾರದ ಒಂದು ವಿಶ್ಲೇಷಣೆ ಈ ವಿಡಿಯೋದಲ್ಲಿ ಮಾಡ್ತಾಯಿದ್ದೇನೆ. ಅದರಲ್ಲಿ ಮೀನರಾಶಿಗೆ ವಿಚಾರ ಗಮನಿಸಿದಾಗ ಮೀನರಾಶಿಯು ಪೂರ್ವಭಾದ್ರ ನಕ್ಷತ್ರದ ಒಂದು ಪಾದ, ರೇವತಿ ನಕ್ಷತ್ರದ ನಾಲ್ಕು ಪಾದ, ಉತ್ತರ ಭಾದ್ರ ನಕ್ಷತ್ರದ ನಾಲ್ಕು ಪಾದ, ಒಟ್ಟಿಗೆ ಒಂಬತ್ತು ಪಾದಗಳಿಂದ ಮೀನರಾಶಿಯು ನಿರ್ಮಾಣ ಆಗಿರುತ್ತೆ. ಅದು ಮೀನಿನ ಆಕಾರ, ಎರಡು ಜೋಡಿ ಮೀನುಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿರುವಂತಹ ಮೀ ಎರಡು ಮೀನಿನ ಸಂಕೇತವಾಗಿ ಮೀನರಾಶಿಯ ಒಂದು ಸಂಜ್ಞೆ ಇರುತ್ತೆ. ಮೀನರಾಶಿಗೆ ಅಲ್ಲಿ ಜಲತತ್ವದ ಸಂಜ್ಞೆ ಇರುತ್ತೆ, ಜಲರಾಶಿ ಆಗಿರುತ್ತೆ. ಜೊತೆಗೆ ಅದು ಸ್ತ್ರೀ ರಾಶಿಯ ಸಂಬೋಧನೆ ಇರುತ್ತೆ. ಹಾಗಾಗಿ ಈ ಒಂದು ನಿಮ್ಮ ರಾಶಿಗೆ ದ್ವಿಸ್ವಭಾವನೂ ಅಲ್ಲಿ ವ್ಯಕ್ತವಾಗಿರುತ್ತೆ. ಇಲ್ಲಿ ಪೂರ್ವಭದ್ರ ನಕ್ಷತ್ರಕ್ಕೆ ಅಲ್ಲಿ ಗಮನಿಸಿದಾಗ ನಿಮ್ಮ ರಾಶಿಯೇ ಅಲ್ಲಿ ಗುರುವಿನ ಆಧಿಪತ್ಯ ಬರುತ್ತೆ. ಮೀನರಾಶಿಗೆ ಅಧಿಪತಿ ಗುರುವೇ ಆಗಿದ್ದಾನೆ. ಮೀನರಾಶಿಯ ಮುಖ್ಯ ಅಧಿಪತಿ ಗುರು, ಅಂದರೆ ಧನು ಮತ್ತು ಮೀನರಾಶಿಗೆ ಎರಡಕ್ಕೂ ಗುರುವಿನ ಆಧಿಪತ್ಯ ಬರುತ್ತೆ. ಆದರೆ ಅಲ್ಲಿ ಉಪ ಆಧಿಪತ್ಯ ಅಂತ ಬರುತ್ತೆ. ಅಂದರೆ ಮೂರು ನಕ್ಷತ್ರಗಳಿಗೆ ಬೇರೆ ಬೇರೆ ದಶಾಧಿಪತಿಗಳು ಇರ್ತಾರೆ. ಆದರೆ ಪೂರ್ವಭದ್ರ ನಕ್ಷತ್ರಕ್ಕೆ ಜ ದಶಾಧಿಪತಿ ಸಹ ಗುರುವೇ ಆಗಿದ್ದಾರೆ. ನಿಮ್ಮ ರಾಶಿಯಾಧಿಪತಿಯು ಗುರುವೇ, ಜೊತೆಗೆ ಅಲ್ಲಿ ಪೂರ್ವಭದ್ರ ನಕ್ಷತ್ರದ ದಶಾಧಿಪತಿ ಸಹ ಗುರುವೇ. ಯಾಕಂದರೆ ಪೂರ್ವಭದ್ರದ ನಕ್ಷತ್ರದಲ್ಲಿ ಯಾರು ಹುಟ್ಟಿರ್ತಾರೋ ಅವರಿಗೆ ಜನನ ಕಾಲದಲ್ಲಿ ಬರುವಂಥದ್ದು ಗುರು ದಶೆ ಅಂತ ಆಗಿರುತ್ತೆ. ಇನ್ನು ರೇವತಿ ನಕ್ಷತ್ರವು ಬುಧನ ಒಂದು ಆಧಿಪತ್ಯಕ್ಕೆ ಬರುವಂಥದ್ದು, ಬುಧನ ದಶಾ ನಕ್ಷತ್ರ. ರೇವತಿ ನಕ್ಷತ್ರ ನಾಲ್ಕು ಪಾದಗಳು ಯಾರು ಮೀನರಾಶಿ ಹುಟ್ಟಿರ್ತಾರೆ ಅವರಿಗೆ ಹುಟ್ಟುವಾಗ ಬುಧ ದಶೆ ಅಥವಾ ಬುಧನ ಆಧಿಪತ್ಯ ಇರುವಂಥ ರಾಶಿ ಆಗಿರುತ್ತೆ. ಇನ್ನು ಕೊನೆಯದಾಗಿ ಉತ್ತರ ಭಾದ್ರ ನಕ್ಷತ್ರ ನಾಲ್ಕು ಪಾದಗಳು. ಉತ್ತರ ಭಾದ್ರ ನಕ್ಷತ್ರವು ಶನಿ ಮಹಾತ್ಮರ ಒಂದು ಆಧಿಪತ್ಯದಲ್ಲಿ ಬರುತ್ತೆ. ಶನಿ ಮಹಾತ್ಮರು ಅಂದರೆ ಉದಾಹರಣೆಗೆ ಉತ್ತರ ಭಾದ್ರ ನಕ್ಷತ್ರ ಹುಟ್ಟಿದವರಿಗೆ ಜನನ ಕಾಲದಲ್ಲೇ ಶನಿ ದಶ ಬರುವಂಥದ್ದು. ಆ ರೀತಿ ಒಂದು ಆ ಮೂರು ನಕ್ಷತ್ರಗಳಿಗೆ ಅನುಗುಣವಾಗಿ ಜೊತೆಗೆ ರಾಶಿಗೆ ಅನುಗುಣವಾಗಿ ಯಾವೆಲ್ಲ ಶಿಕ್ಷಣ ಯಾವೆಲ್ಲ ಕ್ಷೇತ್ರದಲ್ಲಿ ನೀವು ಹೆಚ್ಚಿನ ಒಂದು ಸಾಧನೆ ಮಾಡ್ಬೋದು ಅನ್ನೋದನ್ನು ಈಗ ಮುಂದಿನ ಹಂತದಲ್ಲಿ ನಾವು ಹಂತ ಹಂತವಾಗಿ ಗಮನಿಸೋಣ. ಮೀನರಾಶಿಯವರಿಗೆ ಮೊದಲನೇ ಆಯ್ಕೆಯಲ್ಲಿ ಬರುವಂಥದ್ದು ಅಲ್ಲಿ ವಿಶೇಷವಾಗಿ ಮಂಗಳನಿಗೆ ಸಂಬಂಧಪಟ್ಟ ಆಯ್ಕೆ ಬರುತ್ತೆ. ಅಂದರೆ ಯಾಕಂದರೆ ಮಂಗಳನು ನಿಮಗೆ ಅಲ್ಲಿ ಧನಸ್ಥಾನಕ್ಕೂ ಆತನೇ ಅಧಿಪತಿಯಾಗಿರ್ತಾನೆ, ಜೊತೆಗೆ ಭಾಗ್ಯಸ್ಥಾನಕ್ಕೂ ಆತನೇ ಅಧಿಪತಿಯಾಗಿ ಬರುವಂಥದ್ದು. ಧನಸ್ಥಾನ ಅಂದರೆ ಅಲ್ಲಿ ಮೇಷರಾಶಿ, ಭಾಗ್ಯಸ್ಥಾನ ಅಂದರೆ ಆತನು ಬರುವಂಥದ್ದು ಅಲ್ಲಿ ವೃಶ್ಚಿಕ ರಾಶಿ. ಆ ಒಂದು ನಿಮಗೆ ಎರಡು ಮತ್ತು ಒಂಬತ್ತರ ಸ್ಥಾನದಲ್ಲಿ ಮಂಗಳನ ಅಧಿಪತಿಯಾಗಿ ಬರೋ ಕಾರಣ ಮಂಗಳನಿಗೆ ಸಂಬಂಧಿತವಾದ ಹೆಚ್ಚಿನ ಎಲ್ಲ ಕ್ಷೇತ್ರದಲ್ಲಿ ಮೀನರಾಶಿಯವರಿಗೆ ಅವರಿಗೆ ತುಂಬ ಒಂದು ಪ್ರಸಿದ್ಧಿಗಳು, ಆಯ್ಕೆಗಳು ಚೆನ್ನಾಗಿ ಬರ್ತವೆ. ಮಂಗಳ ಅಂದರೆ ಆತನು ಮಾರ್ಸ್ ಅಂತ ಹೇಳ್ತೀವಿ, ಕುಜ. ಆ ಕುಜನ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಅದರಲ್ಲಿ ಎಲೆ ಇಂಜಿನಿಯರಿಂಗ್ ಬರುತ್ತೆ, ಸೈನ್ಸ್ ಬರುತ್ತೆ, ಮಿಲಿಟರಿ ಬರುತ್ತೆ, ಪೊಲೀಸ್ ಬರುತ್ತೆ, ಜೊತೆಗೆ ಸ್ಪೋರ್ಟ್ಸು, ಅಥ್ಲೆಟಿಕ್ಸು, ಫಿಸಿಕಲ್ ಎಜುಕೇಷನ್, ಈ ರೀತಿ ಹಲವಾರು ಕ್ಷೇತ್ರಗಳು ಸಹ ಅಲ್ಲಿ ಮಂಗಳನ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಜೊತೆಗೆ ಈಗಿನ ಆಧುನಿಕ ವಿಜ್ಞಾನ ವಿಜ್ಞಾನದ ಕಂಪ್ಯೂಟರ್ ಸೈನ್ಸ್ ಇರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ರೋಬೋಟಿಕ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಮೀಡಿಯಾ, ಮಾಸ್ ಮೀಡಿಯಾ ತಂತ್ರಜ್ಞಾನ ಇರ್ಬೋದು, ಇವೆಲ್ಲವೂ ಈ ಈ ಮಂಗಳನ ಆಯ್ಕೆಯಲ್ಲಿ ಬರುವಂಥದ್ದು. ಜೊತೆಗೆ ಬಿ ಎಸ್ ಸಿ ಅಥವಾ ಬಿ ಕಾಮು ಅಥವಾ ಬಿ ಎ ಮುಂತಾದ ಈ ಸಾಂಪ್ರದಾಯಿಕ ಕೋರ್ಸ್ಗಳು ಸಹ ಈ ಮೀನರಾಶಿಯವರಿಗೆ ಅಥವಾ ಮೀನ ಲಗ್ನದವರಿಗೆ ಆಯ್ಕೆಗೆ ಬರುತ್ತೆ. ಇಲ್ಲಿ ರಾಶಿ ಅಷ್ಟೇ ಅಲ್ಲ, ಲಗ್ನಕ್ಕೂ ಅನುಗುಣ ಆಗುತ್ತೆ. ಯಾರದು ಮೀನರಾಶಿ ಇರುತ್ತೆ. ರಾಶಿ ಅಂದರೆ ನಿಮ್ಮ ಜನನ ಕಾಲದಲ್ಲಿ ಚಂದ್ರನ ಇರುವಂಥ ಸ್ಥಾನವೇ ನಿಮ್ಮ ರಾಶಿ. ಇನ್ನು ಲಗ್ನ ಅಂದರೆ ನೀವು ಹುಟ್ಟಿದ ಸಮಯ ನಿಮ್ಮ ಜನ್ಮ ಲಗ್ನ ಆಗಿರುತ್ತೆ. ಹುಟ್ಟಿದ ಸಮಯದಲ್ಲಿ ಇಲ್ಲಿ ಲಗ್ನವು ಯಾವ ಸ್ಥಾನದಲ್ಲಿ ಸೂಚಿಸಲ್ಪಡುವುದು. ಹಾಗಾಗಿ ಮೀನ ರಾಶಿಗೂ ಮೀನ ಲಗ್ನಕ್ಕೂ ಅನುಗುಣವಾಗಿ ಈ ಶಿಕ್ಷಣ ಕ್ಷೇತ್ರಗಳು ಆಗಿಬರುತ್ತೆ. ಉದಾಹರಣೆಗೆ B A, B S C, B com ಇದೆಲ್ಲ ಸಾಂಪ್ರದಾಯಿಕವಾದ ಶಿಕ್ಷಣಗಳು. ಸಾಂಪ್ರದಾಯಿಕ ಅಲ್ಲದೆ ಇರುವಂಥದ್ದು ಈಗಿನ ಒಂದು ಆಧುನಿಕ ಕಾಲದಲ್ಲಿ ಬೇರೆ ಬೇರೆ ಈಗ ಶಿಕ್ಷಣಗಳು ಹುಟ್ಟಿಕೊಂಡಿವೆ. ಉದಾಹರಣೆಗೆ ಇಂಜಿನಿಯರಿಂಗ್ನಲ್ಲಿ ಈಗ ನೂರಾರು ಶಾಖೆಗಳಿವೆ. ಆ ಶಾಖೆಗಳು ಮೀನರಾಶಿಯವರಿಗೆ ಯಾವ ಶಾಖೆಯನ್ನು ಆಯ್ಕೆ ಮಾಡಿಕೊಳ್ಬೋದಾಗಿದೆ. ಇನ್ನು ಮೆಡಿಕಲ್ ಅಥವಾ ಈ ವೈದ್ಯಕೀಯ ಕ್ಷೇತ್ರ, ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ರೀತಿಯ ಬ್ರಾಂಚ್ಗಳಿರ್ತವೆ. ಅದರ ವೈದ್ಯಕೀಯ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಬೋದು. ಇನ್ನು ಫಿಸಿಕಲ್ ಎಜುಕೇಷನ್ ಅಂತ ಇರುತ್ತೆ, ಅದು ದೈಹಿಕವಾದ ಶಿಕ್ಷಣ, ಆ ದೈಹಿಕ ಶಿಕ್ಷಣದ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಳ್ಳೋದು. ಇನ್ನು ಟೀಚಿಂಗ್ ಅಥವಾ ಎಜುಕೇಷನ್ ಫೀಲ್ಡ್ ಅಂತ ಇರುತ್ತೆ, ಆದರೆ ಬಿ ಎ, ಬಿ ಎಡ್ಗಳು ಅಥವಾ ಬಿ ಎಸ್ ಸಿ ಬಿ ಎಡ್ಗಳು ಮಾಡೋದು, ಎಮ್ ಎಡ್ಗಳು ಮಾಡೋದು, ಅಥವಾ ಟೀಚರ್ ಟ್ರೈನಿಂಗು ಅಥವಾ ಎಮ್ ಎ ಮಾಡುವಂಥದ್ದು, ಮಾಸ್ಟರ್ಸ್ ಮಾಡುವಂಥದ್ದು, ಅಥವಾ ಪಿ ಎಚ್ ಡಿ ರಿಸರ್ಚ್ಗಳನ್ನು ಮಾಡುವಂಥದ್ದು, ಇವೆಲ್ಲವೂ ಆ ಶಿಕ್ಷಣ ಕ್ಷೇತ್ರ ಅಥವಾ ಎಜುಕೇಷನ್. ನೀವು ಟೀಚರ್ ಆಗಬೇಕು, ಪ್ರೊಫೆಸರ್ ಆಗಬೇಕು, ಅಥವಾ ಬೇರೆ ಬೇರೆ ರೀತಿಯ ನೀವು ಮೆಂಟರ್ಗಳಾಗಬೇಕು, ಟ್ರೈನರ್ಗಳಾಗಬೇಕು ಅನ್ನೋದ್ರೆ ಅಂಥ ಒಂದು ಶಿಕ್ಷಣವನ್ನು ಪಡಿಬೇಕಾಗತ್ತೆ. ಹಾಗಾಗಿ ಅಂಥ ಒಂದು ಎಜುಕೇಷನ್ ಫೀಲ್ಡನ್ನು ನೀವು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಅಲ್ಲದೆ ನಿಮಗೆ ವೈದ್ಯಕೀಯ ಕ್ಷೇತ್ರಗಳು ಸಹ ಬಹಳಷ್ಟು ಒಂದು ಆಯ್ಕೆ ಇರುತ್ತೆ. ಯಾಕಂದರೆ ಮೀನರಾಶಿ ಮೀನ ಲಗ್ನ ಲಗ್ನದವರಿಗೆ ಅಲ್ಲಿ ಗುರುವಿನ ಬೆಂಬಲ ಇರುತ್ತೆ, ಬುಧನ ಬೆಂಬಲ ಇರುತ್ತೆ, ಜೊತೆಗೆ ಅಲ್ಲಿ ಶನಿಯ ಬೆಂಬಲ ಇರುವ ಕಾರಣ ನಿಮಗೆ ಮಂಗಳನು ಧನ ಮತ್ತು ಭಾಗ್ಯಕ್ಕೆ ಅಧಿಪತಿಗಳು. ವೈದ್ಯಕೀಯ ಕ್ಷೇತ್ರದಲ್ಲಿ ನೀವು ತುಂಬ ಒಂದು ಸಾಧನೆ ಮಾಡ್ಬೋದು. ಹೆಚ್ಚಿನ ವಿಚಾರ ಮೀನ ಮೀನರಾಶಿ ಮೀನ ಲಗ್ನದವರು ಸರ್ಜನ್ ಅಥವಾ ಶಸ್ತ್ರಚಿಕಿತ್ಸೆ ಮಾಡುವಂಥ ಸರ್ಜನ್ಗಳು ಆಗ್ತಾರೆ. ಉದಾಹರಣೆಗೆ ಈ ಹೊಟ್ಟೆಗೆ ಸಂಬಂಧಪಟ್ಟ ಸರ್ಜರಿ ಇರ್ಬೋದು, ಅಥವಾ ಕಣ್ಣು ಕಿವಿ ಮೂಗು ಗಂಟು ಇ ಎನ್ ಟಿ ಸರ್ಜನ್ ಇರ್ಬೋದು, ಅದೇ ರೀತಿ ಮೂಳೆಗಳ ಸರ್ಜನ್ಗಳು ಇರ್ಬೋದು. ಈ ರೀತಿ ಹಲವಾರು ಸ್ಪೆಷಲಿಸ್ಟ್ಗಳು ಅಂದರೆ ವಿಶೇಷ ತಜ್ಞರು ಅಥವಾ ಈ ಶಸ್ತ್ರಚಿಕಿತ್ಸೆ ಮಾಡುವಂಥ ತಜ್ಞರು, ಆಗ ಅಂಥ ಸರ್ಜನ್ಗಳು ಸ್ಪೆಷಲಿಸ್ಟ್ಗಳು ಆಗುವಂಥ ಯೋಗ ಮೀನರಾಶಿಯವರಿಗೆ ಬರುತ್ತೆ. ಹಾಗಾಗಿ ವೈದ್ಯಕೀಯ ಕ್ಷೇತ್ರ ನಿಮಗೆ ಸಮಾನವಾದ ಆಯ್ಕೆ, ಎಂಜಿನಿಯರಿಂಗ್ನಲ್ಲೂ ಸಮಾನವಾದ ಒಂದು ಸ ಉದ್ಧಾರ ಇರುತ್ತೆ. ಜೊತೆಗೆ ಈ ಫಿಸಿಯೋಥೆರಪಿ, ಆಲ್ಟರ್ನೇಟ್ ಮೆಡಿಸಿನ್ಗಳು, ಆಯುರ್ವೇದಿಕ್ಕು ಅಥವಾ ಈ ಹೋಮಿಯೋಪತಿ ಮುಂತಾದ ಕ್ಷೇತ್ರದಲ್ಲಿ ಸಹ ನೀವು ಆಯ್ಕೆಯನ್ನು ಗಮನಿಸಿಕೊಳ್ಬೋದು. ಹಾಗಾಗಿ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಯಾವುದೇ ರೀತಿಯ ಶಿಕ್ಷಣವನ್ನು, ಕೋರ್ಸ್ಗಳನ್ನು ನೀವು ಮಾಡ್ಬೋದಾಗಿದೆ. ಎಂಜಿನಿಯರಿಂಗ್ನಲ್ಲಿ ಯಾವುದೇ ಕೋರ್ಸ್ಗಳನ್ನು ನೀವು ಮಾಡಲಿಕ್ಕೆ ನಿಮಗೆ ಅನುಕೂಲತೆ ಇದೆ. ಅನುಕೂಲವನ್ನು ನಿಮಗೆ ಆಸಕ್ತಿ ಇರುವಂಥ ಎಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಸಹ ನೀವು ಹೆಚ್ಚಿನ ಒಂದು ಅಭಿವೃದ್ಧಿಯನ್ನು ಪಡೆಯುವಂಥ ಅವಕಾಶ ನಿಮಗೆ ಇದೆ. ಇನ್ನು ಇದಲ್ಲದೆ ಈ ಸಿವಿಲ್ ಇಂಜಿನಿಯರಿಂಗು, ಆರ್ಕಿಟೆಕ್ಚರು, ಕನ್ಸ್ಟ್ರಕ್ಷನು, ಬೇರೆ ಬೇರೆ ರೀತಿಯ ಕನ್ಸ್ಟ್ರಕ್ಷನ್ಗೆ ಸಂಬಂಧಪಟ್ಟ ಏನಾದರೂ ಕೋರ್ಸ್ಗಳಿದ್ರೆ ಅದನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಜೊತೆಗೆ ಸಾರ್ವಜನಿಕವಾದ ಸೇವೆಗಳು ಅಂದರೆ ಪಬ್ಲಿಕ್ ಸರ್ವಿಸ್ ಅಂತ ಹೇಳ್ತೀವಿ, ಅಂಥ ಸ ಪಬ್ಲಿಕ್ ಸರ್ವಿಸ್ ಕೋರ್ಸ್ಗಳು ಅಂದರೆ I A S, I P S, K A S ಅಥವಾ ಅದಕ್ಕೆ ಸಂಬಂಧಪಟ್ಟ I F S, I R S ಅಂತೆಲ್ಲ ಬರುತ್ತೆ. ಆ ರೀತಿ ಆ ಸಾರ್ವಜನಿಕ ಸೇವೆ ಸಂಸ್ಥೆ ಸಲ್ಲಿಸುವಂಥ ಸರ್ಕಾರಿ ಅಧಿಕಾರಿ ಆಗುವಂಥದ್ದಾಗಲಿ, ಸರ್ಕಾರಿ ಹುದ್ದೆಗಳಿಗಾಗಲಿ, ಸರ್ಕಾರದ ಬೇರೆ ಬೇರೆ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಆಗಲಿ, ಅದರಲ್ಲಿ ನೀವು ಸಕ್ಸಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಈಗಿನ ಸಂಬಂಧ ಆಧುನಿಕ ಇದಕ್ಕೆ ಸಂಬಂಧಪಟ್ಟದ್ದು ಈ hotel management, event management, catering, hospitality ಅಂತ ಹೇಳ್ತೀವಿ, ಅಂಥ ಕ್ಷೇತ್ರಗಳು ಸಹ ನಿಮಗೆ ಆಯ್ಕೆಯಲ್ಲಿ ಬರುತ್ತೆ. ಅಥವಾ ಫುಡ್ ಆ್ಯಂಡ್ ಅಥವಾ ಬೆವರೇಜಸ್ ಅಂತ ಬರುತ್ತೆ, ಫುಡ್ ಟೆಕ್ನಾಲಜಿ ಅಂತ ಬರುತ್ತೆ. ಹಾಗೆ ಆಹಾರಕ್ಕೆ ಸಂಬಂಧಪಟ್ಟ ಟೆಕ್ನಾಲಜಿ, ಆಹಾರಕ್ಕೆ ಸಂಬಂಧಪಟ್ಟ ವಿಜ್ಞಾನ ಅಥವಾ ಆಹಾರಗಳನ್ನು ತಯಾರಿ ಮಾಡೋದು, ಆಹಾರ ಸಂಗ್ರಹಣೆ ಮಾಡೋದು, ಈ ರೀತಿ ಹಲವಾರು ಕ್ಷೇತ್ರದ ಒಂದು ಆಯ್ಕೆ ನಿಮಗೆ ಬಹಳವಾಗಿ ಉತ್ತಮವಾಗಿ ಬರುವಂಥ ರಾಶಿ ಮೀನರಾಶಿ ಆಗಿರುತ್ತೆ. ಕೆಲವೊಂದು ರಾಶಿಗೆ ಭಾಳಷ್ಟು ಲಿಮಿಟೆಡ್ ಕ್ಷೇತ್ರ ಇರುತ್ತೆ. ಆದರೆ ಮೀನರಾಶಿಗೆ, ಧನುರಾಶಿಗೆ, ಕುಂಭರಾಶಿಗೆಲ್ಲ ಸ್ವಲ್ಪ ಹೆಚ್ಚಿನ ಆಯ್ಕೆ ಅಂದರೆ ವೈಡ್ ರೇಂಜ್ ಆಫ್ ಸೆಲೆಕ್ಷನ್ ಅಂತ ಹೇಳ್ತಾರಲ್ಲ, ಆ ರೀತಿ ನಿಮಗೆ ವಿಶಾಲವಾದ ಆಯ್ಕೆ ಇರುತ್ತೆ. ಹಾಗಾಗಿ ಹಲವಾರು ಕ್ಷೇತ್ರಗಳಲ್ಲಿ ನಿಮಗೆ ಚಾನ್ಸ್ಗಳು ಖಂಡಿತ ಸಿಗುತ್ತೆ. ಅಲ್ಲದೆ ಈ ಫ್ಯೂಯಲ್ಗಳು ಅಂತ ಹೇಳ್ತೀವಿ, ಫ್ಯೂಯಲ್ಗಳು ಅಂದರೆ ಬೇರೆ ಬೇರೆ ರೀತಿಯ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಗ್ಯಾಸ್ ಇರ್ಬೋದು, ಅಥವಾ ಪವರ್, ನಮ್ಮ ಎಲೆಕ್ಟ್ರಿಸಿಟಿ ಅಂತ ಹೇಳ್ತೀವಿ, ಅಂಥ ಪವರ್ ಪ್ಲ್ಯಾಂಟ್ಗಳಿರ್ಬೋದು. ಹಾಗಾಗಿ ಆ ವಿದ್ಯುತ್ ಶಕ್ತಿ ಅಥವಾ ಯಾವುದೇ ರೀತಿಯ ಶಕ್ತಿ ಮೂಲಗಳಿಗೆ ಸಂಬಂಧಪಟ್ಟ ಕ್ಷೇತ್ರಗಳ ಒಂದು ಕೋರ್ಸ್ ಮಾಡಿದಾಗಲೇ ಅಂಥ ಕಂಪನಿಗಳಲ್ಲಿ ನೀವು ದುಡಿಮೆ ಮಾಡಿದಾಗ ನಿಮಗೆ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೀನರಾಶಿಯವರು ಒಂದು ರೀತಿಯ ಅದೃಷ್ಟಶಾಲಿಗಳಂತ ಹೇಳ್ಬೋದು. ನಿಮ್ಮಲ್ಲಿ ಚಂಚಲತೆ ಒಂದು ಸ್ವಲ್ಪ ನಿಮಗೆ ಡಿಸ್ಅಡ್ವಾಂಟೇಜ್, ಅಂದರೆ ಮೀನು ಚಂಚಲವಾಗಿರುತ್ತೆ ಅಂತ ಹೇಳ್ತಾರೆ, ಮೀನು ಇದ್ದಲ್ಲಿ ಇರೋದಿಲ್ಲ, ಅದು ಬಹಳ ಚಲನಶೀಲವಾಗಿರುತ್ತೆ. ಹಾಗಾಗಿ ಮೀನಿನ ಹೆಜ್ಜೆ ಇನ್ನು ಹಿಡಿಸ ಕಷ್ಟ ಅಂತ ಹೇಳ್ತಾರೆ. ಆ ರೀತಿ ಆ ಒಂದು ಚಲನಶೀಲವಾಗಿರುತ್ತೆ. ನಿಮ್ಮ ಚಾಂಚಲ್ಯ ಸ್ವಲ್ಪ ನಿಮಗೆ ಕೆಲವೊಮ್ಮೆ ಅಡೆತಡೆ ಆಗ್ಬೋದು ಅಥವಾ ಒಂದು ಫಿಕ್ಸ್ ಇರೋದಿಲ್ಲ, ಮೈಂಡ್ ಸ್ವಲ್ಪ ನಿಮ್ಮದು ಫ್ಲಿಕ್ಕರಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ಆ ಫ್ಲಿಕ್ಕರಿಂಗ್ ಮೈಂಡನ್ನು ಸ್ವಲ್ಪ ನಿಯಂತ್ರಣ ಮಾಡಿದರೆ ಉಳಿದೆಲ್ಲ ವಿಚಾರಗಳು ನಿಮಗೆ ಭಾಳಷ್ಟು ಅವಕಾಶಗಳು ನಿಮಗೆ ಅದು ಕರೆದು ಸಿಗ್ತವೆ. ಕೆಲವೊಬ್ಬರಿಗೆ ಎಷ್ಟು ಸರ್ಚ್ ಮಾಡಿದರೂ ಚಾನ್ಸ್ ಸಿಗೋದಿಲ್ಲ, ನಿಮಗೆ ಚಾನ್ಸ್ಗಳು ಬಹಳ ಸಿಗ್ತವೆ. ಆ ಸಿಕ್ಕಿದ ಚಾನ್ಸನ್ನು ಸರಿಯಾಗಿ ಉಪಯೋಗ ಮಾಡಿಕೊಳ್ಳುವಂಥದ್ದು, ಅಲ್ಲಿ ದೃಢವಾಗಿ ನಿಲ್ಲುವಂಥದ್ದು, ದೃಢವಾಗಿ ಅಲ್ಲಿ ಕೆಲಸಗಳನ್ನು ಮಾಡುವಂಥದ್ದು ನಿಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ಹಾಗೆ ಮೀನರಾಶಿಯವರು ಈ ಶಿಕ್ಷಣದ ವಿಚಾರದಲ್ಲೂ, ಉದ್ಯೋಗದ ವಿಚಾರದಲ್ಲೂ, ವೃತ್ತಿ ವಿಚಾರದಲ್ಲೂ ಅನೇಕ ರೀತಿಯ ನಿಮಗೆ ಅದೃಷ್ಟದ ಒಂದು ಅವಕಾಶಗಳು ಜೀವನ ಪರ್ಯಂತ ಸಿಗ್ತಾ ಇರುತ್ತೆ. ಕೆಲವು ಪ್ರಥಮ ಆಯ್ಕೆಯಲ್ಲಿ ಬರುವಂಥ ಕೆಲವು ಕ್ಷೇತ್ರಗಳನ್ನ ಹೇಳಿದ್ದೇನೆ. ಇನ್ನು ನೀವು ಯಾವ್ಯಾವುದೋ ಕ್ಷೇತ್ರಗಳಲ್ಲಿ ಎರಡನೇ ಆಯ್ಕೆ ಅಂದರೆ ಸೆಕೆಂಡ್ ಆಯ್ಕೆಯಾಗಿ ಯಾವುದನ್ನು ಮಾಡ್ಬೋದು ಅಂದರೆ ಇದರಲ್ಲಿ ನಿಮಗೆ ಇಲ್ಲಿ ಗುರುವಿನ ಒಂದು ಆಧಿಪತ್ಯ ಬರುತ್ತೆ. ಮೊದಲನೇ ಆಯ್ಕೆಯಲ್ಲಿ ಅಲ್ಲಿ ಮಂಗಳ ಬಂದಿದ್ದ, ಮಂಗಳ ನಿಮಗೆ ಧನ ಮತ್ತು ಭಾಗ್ಯದ ಅಧಿಪತಿಯಾಗಿದ್ದ.
ಇನ್ನು ಎರಡನೇ ಆಯ್ಕೆಯಲ್ಲಿ ನಿಮಗೆ ಗುರು ಬರ್ತಾನೆ. ನಿಮ್ಮ ರಾಶಿಯಾಧಿಪತಿ ಗುರುವೇ ಆಗಿದ್ದಾನೆ. ಆತನು ಕರ್ಮಸ್ಥಾನಕ್ಕೂ ಅಧಿಪತಿ, ಆತ ನಿಮಗೆ ತನುಭಾವಕ್ಕೂ ಆತನೇ ಅಧಿಪತಿ. ಅಂದರೆ ನಿಮ್ಮ ಒಂದು ಜನ್ಮಕ್ಕೂ ಆತನೇ ಅಧಿಪತಿ, ನಿಮ್ಮ ಕರ್ಮಭಾವಕ್ಕೂ ಅಂದರೆ ಹತ್ತನೇ ಭಾವಕ್ಕೂ ಅದೇ ಅಧಿಪತಿ ಬರ್ತದೆ. ತನು ಅಂದರೆ ಅಲ್ಲಿ ಮೀನರಾಶಿ ಬರುವಂಥದ್ದು, ಅಲ್ಲಿ ಕರ್ಮಸ್ಥಾನ ಅಂದರೆ ಧನುರಾಶಿ ಬರುತ್ತೆ. ಆಕು ಎರಡಕ್ಕೂ ಆತನೇ ಅಧಿಪತಿ ಆಗಿರೋ ಕಾರಣ ನೀವು ವಿಶೇಷವಾಗಿ ಟೀಚಿಂಗ್ ಟೀಚಿಂಗ್ ಫೀಲ್ಡಿಗೆ ನೀವು ಹೆಚ್ಚಾಗಿ ಆಯ್ಕೆ ಮಾಡ್ಕೊಳ್ಬೋದು. ಈ ಮೇಲಿನ ಎರಡು ಫೀಲ್ಡಲ್ಲಿ ನಿಮಗೆ ಆಸಕ್ತಿ ಇಲ್ಲ ಅಂದರೆ ಈಗ ಇಲ್ಲಿ ಎರಡನೇ ಬಾರಿ ಹೇಳುವಂಥ ಆಯ್ಕೆಯಲ್ಲಿ ಟೀಚಿಂಗ್ ಫೀಲ್ಡು, ಯಾವುದೇ ರೀತಿಯ ಟೀಚರ್ ಆಗೋದಾಗಲಿ, ಪ್ರೊಫೆಸರ್ ಆಗೋದಾಗಲಿ, ಅಥವಾ ಬೇರೆ ಬೇರೆ ರೀತಿಯ ರಿಸರ್ಚ್ಗಳನ್ನು ಮಾಡುವಂಥ ಒಂದು ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ನೀವು ಲೆಕ್ಚರ್ಗಳನ್ನು ಕೊಡೋದಾಗಲಿ, ಅಥವಾ ಗೆಸ್ಟ್ ಲೆಕ್ಚರ್ಗಳನ್ನು ಕೊಡೋದಾಗಲಿ, ಅಥವಾ ಟ್ರೈನರು, ಮೆಂಟರು, ಗೈಡ್ ಆಗೋದಾಗಲಿ, ಅಥವಾ ಯೋಗ ಟೀಚರ್ ಆಗೋದಾಗಲಿ, ಅಥವಾ ಬೇರೆ ಬೇರೆ ರೀತಿಯ ಈ ಸಾಂಪ್ರದಾಯಿಕದ ವಿದ್ಯೆಗಳನ್ನ ಕಲಿಸುವಂಥ ಒಂದು ಗುರುಗಳಾಗುವಂತಾಗಲಿ, ಆಶ್ರಮಗಳು ಅಥವಾ ಬೇರೆ ಬೇರೆ ರೀತಿಯ ಪಾಠಶಾಲೆಗಳಲ್ಲಿ ಅಲ್ಲಿ ಗುರುಗಳಾಗುವಂಥದ್ದು, ಇವೆಲ್ಲ ಅವಕಾಶಗಳು ಬರ್ತವೆ. ಹಾಗಾಗಿ ನೀವು ಶಿಕ್ಷಣ ಕ್ಷೇತ್ರದಲ್ಲಿ ನೀವು ಸಾಧನೆ ಮಾಡ್ಬೋದು. ಅಥವಾ ನಿಮ್ಮದೇ ಒಂದು ಸ್ಕೂಲನ್ನು ತೆರೆಯೋದು, ನಿಮ್ಮದೇ ಕಾಲೇಜ್ ತೆರೆಯೋದು, ನಿಮ್ಮದೇ ಕೋಚಿಂಗ್ ಸೆಂಟರ್ನ ತೆರೆಯುವಂಥದ್ದು, ಟ್ರೈನಿಂಗ್ ಸೆಂಟರ್ನ ತೆರೆಯುವಂಥದ್ದು, ಇವೆಲ್ಲ ಮಾಡಲಿಕ್ಕಾಗುತ್ತೆ. ಅಥವಾ ಸ್ಕೂಲು, ಕಾಲೇಜು ಇತ್ಯಾದಿಗಳಿಗೆ ಸಂಬಂಧಪಟ್ಟ ವಸ್ತುಗಳನ್ನ ಸಪ್ಲೈ ಮಾಡೋದು, ಅಥವಾ ಸ್ಕೂಲು ಕಾಲೇಜುಗಳಲ್ಲಿ ಈ ಬೇರೆ ಬೇರೆ ರೀತಿಯ ಸೇವೆಗಳು, ಸರ್ವಿಸ್ ಇರುತ್ತೆ, ಆ ಸೇವೆಗಳನ್ನು ಸಲ್ಲಿಸಲಿಕ್ಕೆ ನಿಮಗೆ ಅವಕಾಶ ಬರುತ್ತೆ. ಅಲ್ಲದೆ ಈ ಬೇರೆ ಬೇರೆ ರೀತಿಯ ಈ ರಿಸರ್ಚ್ ಫೌಂಡೇಶನ್ಗಳಂತಿರುತ್ತೆ, ಅಂದರೆ ಸಂಶೋಧನಾ ಸಂಸ್ಥೆ, ಸಂಶೋಧನಾ ಸಂಸ್ಥೆಗಳಿಗೆ ನೀವು ಕೆಲಸ ಮಾಡೋದಾಗಲಿ, ಸಂಶೋಧನಾ ಸಂಸ್ಥೆಗಳಿಗೆ ಬೇಕಾದ ವಸ್ತುಗಳ ಪೂರೈಕೆ ಮಾಡೋದಾಗಲಿ, ಅಲ್ಲದೆ ಈ ಆಶ್ರಮಗಳು ಅಥವಾ ಬೇರೆ ಬೇರೆ ರೀತಿಯ ಸೇವಾ ಸಂಸ್ಥೆಗಳು, ಈ ಆಶ್ರಮಗಳಿಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು, ಅಥವಾ ಆಶ್ರಮಗಳಲ್ಲಿ ನೀವೇನಾದರೂ ಹುದ್ದೆಗಳಲ್ಲಿ ಸೇರಿಕೊಳ್ಳುವಂಥದ್ದು, ಇನ್ನು ಬೇರೆ ಬೇರೆ ರೀತಿಯ ಧಾರ್ಮಿಕವಾದ ಸಂಸ್ಥೆ, ದೇವಸ್ಥಾನಗಳಿರ್ಬೋದು, ದೇವಾಲಯಗಳಿರ್ಬೋದು, ಪ್ರಾರ್ಥನಾ ಮಂದಿರ ಇರ್ಬೋದು, ಭಜನಾ ಮಂದಿರ ಇರ್ಬೋದು, ಅಂಥ ಒಂದು ಮಂದಿರಗಳಿಗೆ ಸಂಬಂಧಪಟ್ಟ ಹುದ್ದೆಗಳನ್ನು ನೀವು ವಹಿಸಿಕೊಳ್ಳೋದಾಗಲಿ, ಅಂಥ ಸಂಸ್ಥೆಗಳಿಗೆ ಬೇಕಾದ ವಸ್ತುಗಳ ಪೂರೈಕೆ, ಅಥವಾ ಅಂಥ ಒಂದು ಪೂಜಾ ಸಾಮಗ್ರಿಗಳ ಒಂದು ಮಾರಾಟ, ಈ ರೀತಿ ಅನೇಕ ಒಂದು ಆಯ್ಕೆಗಳು ಧರ್ಮಕ್ಕೆ ಅಥವಾ ಧಾರ್ಮಿಕ ಆಚರಣೆಗಳಿಗೆ ಸಂಬಂಧಪಟ್ಟ ವಿಚಾರಗಳಿಗೆ ನೀವು ಹೆಚ್ಚಾಗಿ ನಿಮ್ಮನ್ನು ಗುರುತಿಸಿಕೊಳ್ಬೋದು. ಅಂಥ ಕ್ಷೇತ್ರದಲ್ಲಿ ನೀವು ಆಯ್ಕೆಯಾಗಿ ಮಾಡ್ಕೊಳ್ಬೋದು. ಹಾಗಾಗಿ ಗುರುವಿಗೆ ಸಂಬಂಧಪಟ್ಟ ಇಂತಹ ಕ್ಷೇತ್ರಗಳಲ್ಲಿ ನೀವು ಹೆಚ್ಚಿನ ಒಂದು ಲಾಭವನ್ನು, ಆಯ್ಕೆಯನ್ನು, ಜೊತೆಗೆ ಅಲ್ಲಿ ಒಂದು ಸೇವೆಯನ್ನು ಸಲ್ಲಿಸುವಂಥ ಅವಕಾಶ ನಿಮಗೆ ಇರುತ್ತೆ ಈ ಮೀನರಾಶಿಯವರಿಗೆ. ಎಲ್ಲದರ ಬಳಿಕ ಮೂರನೇ ಆಯ್ಕೆ, ಈಗ ಒಂದೆರಡು ಆಯ್ಕೆ ಆಯಿತು. ಈ ಆಯ್ಕೆಯಲ್ಲಿ ನಿಮಗೆ ನಿಮ್ಮ ಕ್ಷೇತ್ರಗಳು ಯಾವುದು ಬಂದಿಲ್ಲ ಅಂತ ಇಟ್ಕೊಳ್ಳಿ. ಆಗ ಮೂರನೇ ಆಯ್ಕೆಯಲ್ಲಿ ನಿಮಗೆ ಬರ್ತಾನೆ ಬುಧ ಬರ್ತಾನೆ. ಆತ ನಿಮಗೆ ಮಾತೃಸ್ಥಾನದ ಕಾರಕನು, ಕಳತ್ರ ಸ್ಥಾನದ ಕಾರಕನು. ಅಂದರೆ ಮಾತೃ ಅಂದರೆ ತಾಯಿಯ ಮೂಲದಿಂದ, ಕಳತ್ರ ಅಂದರೆ ಪತ್ನಿ ಅಥವಾ ಮದುವೆಯಾದ ಗಂಡ ಅಥವಾ ಹೆಂಡತಿಯ ಮೂಲದಿಂದ ಅಂತ ಅರ್ಥ ಬರುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಇಂತಹ ಕ್ಷೇತ್ರಗಳು ನಿಮಗೆ ಅದು ಕೈ ಹಿಡಿಯುತ್ತೆ, ನಿಮಗೆ ಅದ್ರ ಲಾಸ್ ಆಗೋದಿಲ್ಲ. ಅದು ಅಂಥ ಕ್ಷೇತ್ರಗಳಲ್ಲಿ ನೀವು ಸರಳವಾಗಿ ಚೆನ್ನಾಗಿ ಲಾಭದಾಯಕವಾಗಿ ನಡೆಸ್ಕೊಂಡು ಹೋಗಲಿಕ್ಕೆ ಆಗುತ್ತೆ. ಅವನ್ನು ಯಾಕಂದರೆ ಬುಕ್ಸು ಸ್ಟೇಷನರಿ ಅಂತ ಹೇಳ್ತೇವೆ. ಬುಕ್ಸು ಸ್ಟೇಷನರಿ ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಲವಾರು ಇಕ್ವಿಪ್ಮೆಂಟ್ಗಳು, ಉಪ ಉಪಕರಣಗಳು, ಲ್ಯಾಬೊರೇಟ್ರಿಗೆ ಸಂಬಂಧಪಟ್ಟ ಇಕ್ವಿಪ್ಮೆಂಟ್ಗಳು, ಲ್ಯಾಬೊರೇಟ್ರಿಗೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಕೆಮಿಕಲ್ಗಳು, ಇದನ್ನು ಸಪ್ಲೈ ಮಾಡೋದಾಗಲಿ, ಅದರ ಮಾರಾಟ ಮಾಡೋದಾಗಲಿ, ಜೊತೆಗೆ ಯಾವುದೇ ರೀತಿಯ ರಿಟೇಲ್ ವ್ಯಾಪಾರ ಅಂದರೆ ಚಿಲ್ಲರೆ ವ್ಯಾಪಾರ ಅಂತ ಹೇಳಿದ್ರೆ ರಿಟೇಲ್ಗಳ ವ್ಯಾಪಾರ ಮಾಡೋದಾಗಲಿ, ಜೊತೆಗೆ ಬಟ್ಟೆ ಬರೆಗಳು, ಬಟ್ಟೆ ಬರೆಗಳು, ಚರ್ಮದ ಪದಾರ್ಥಗಳು, ಫುಟ್ವೇರ್ಗಳು, ಚಪ್ಪಲಿ ಅಥವಾ ಬೇರೆ ಬೇರೆ ರೀತಿಯ ಪ್ಲಾಸ್ಟಿಕ್ಕು ಅಥವಾ ಫ್ಯಾನ್ಸಿ ಐಟಮ್ಗಳು ಇವೆಲ್ಲ ಮಾಡೋದಾಗಲಿ, ಜೊತೆಗೆ ಈ ಸಣ್ಣ ಮಟ್ಟಿನ ಫೈನಾನ್ಸ್ ಮಾಡೋದು ಅಂದರೆ ಬಡ್ಡಿಗೆ ಹಣ ಬಿಡೋದು ಫೈನಾನ್ಸ್ ಮಾಡೋದಾಗಲಿ, ಬ್ಯಾಂಕಿಂಗ್ ಮಾಡೋದಾಗಲಿ, ಜೊತೆಗೆ ಕಾಮರ್ಸ್ಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳು, ಜೊತೆಗೆ ಕಾ ಬಿ ಕಾಮ್ ಅಥವಾ ಕಾಮರ್ಸ್ ಮಾಡಿ ಅಲ್ಲಿ ನೀವು ಅಕೌಂಟ್ ಮ್ಯಾನೇಜರ್ ಆಗೋದು ಅಥವಾ ಅಕೌಂಟರ್ ಆಫೀಸರ್ ಆಗೋದು ಅಥವಾ ಅಕೌಂಟ್ಸ್ಗಳನ್ನ ಬರೆಯುವಂಥದ್ದಾಗಲಿ, ಅಲ್ಲದೆ ಈ H R manager, P R O ಮುಂತಾದವುಗಳ ಪೋಸ್ಟ್ಗಳನ್ನು ಮಾಡೋದು. ಹೆಚ್ ಆರ್ ಅಂದರೆ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಅಂತ ಹೇಳ್ತಾರೆ. ಅಂಥ ಒಂದು ಹುದ್ದೆಗಳಿಗೆ ಹೋಗೋದು, ಪಿ ಆರ್ ಒಗಳು ಆಗುವಂಥದ್ದು, ರಿಲೇಷನ್ಶಿಪ್ ಮ್ಯಾನೇಜರ್ ಅಂತ ಅದನ್ನು ಆಗುವಂಥದ್ದು, ಜೊತೆಗೆ ಮೀಡಿಯೇಟರ್ಗಳು ಆಗುವಂಥದ್ದು, ಜೊತೆಗೆ ಟ್ರಾನ್ಸ್ಲೇಟರ್ ಅಂದರೆ ಭಾಷಾಂತರಕಾರ ಅಂದರೆ ಟ್ರಾನ್ಸ್ಲೇಟ್ ಮಾಡುವಂಥ ಕೆಲಸ ಕಾರ್ಯಗಳು ಇವೆಲ್ಲ ಮಾಡಲಿಕ್ಕೆ ಅವಕಾಶ ಇದೆ. ಅಲ್ಲದೆ ಈ ತರಕಾರಿ, ಹಣ್ಣು, ಜೊತೆಗೆ ಸೊಪ್ಪು ಇತ್ಯಾದಿಗಳ ವ್ಯಾಪಾರ ನೇರವಾಗಿ ಮಾಡೋದಾಗಂತ ಇಂಥದ್ದನ್ನು ಬೆಳೆಯೋದು ಇವೆಲ್ಲ ಮಾಡಲಿಕ್ಕೆ ಬರುತ್ತೆ. ಹಾಗಾಗಿ ಬುಧನ ಅನುಗ್ರಹ ಇರುವಂಥ ನಿಮಗೆ ಮೂರನೇ ಆಯ್ಕೆಯಲ್ಲಿ ಬಂದಿದೆ. ಇವೆಲ್ಲ ಕ್ಷೇತ್ರಗಳನ್ನು ನೀವು ಆಯ್ಕೆ ಮಾಡಿಕೊಳ್ಬೋದಾಗಿದೆ. ಮೇಲೆ ಹೇಳಿದಂಥ ಒಂದು, ಎರಡು, ಮೂರು ಆಯ್ಕೆಗಳು ನೀವು ಗಮನಿಸ್ತಾ ಇತ್ತು. ಇನ್ನು ನಿಮಗೆ ನಾಲ್ಕನೇ ಆಯ್ಕೆ ಅಂದರೆ ಈ ಹೇಳಿದಂಥ ಯಾವುದೇ ಕ್ಷೇತ್ರ ನಿಮಗೆ ಬಂದಿಲ್ಲ, ನಾನು ಯಾವ ಕ್ಷೇತ್ರದಲ್ಲಿ ಈಗ ಮಾಡಬೇಕು ಅಥವಾ ಅಂತ ನಿಮಗೆ ಜಾಬ್ ಸಿಕ್ಕಿಲ್ಲ ಅಥವಾ ನನ್ನ ಯೋಗ್ಯತೆಗೆ ಅಂಥ ಒಂದು ಅರ್ಹತೆಗೆ ಅಂಥ ಕ್ಷೇತ್ರದಲ್ಲಿ ಜಾಬ್ ಸಿಗೋದು ಕಷ್ಟ ಇದೆ ಅಥವಾ ಬೇರೆ ಯಾವ ಕ್ಷೇತ್ರ ನೋಡ್ಬೋದು ಅಂತ ಹೇಳಿದರೆ ವಿಶೇಷವಾಗಿ ಚಂದ್ರ ಚಂದ್ರ ನಿಮಗೆ ಪಿತೃಸ್ಥಾನದಲ್ಲಿ ಬರ್ತಾನೆ. ಆ ಪಿತೃಸ್ಥಾನದಲ್ಲಿ ಬರುವ ಕಾರಣ ಆತ ನಿಮಗೆ ಯಾವತ್ತು ಕೈ ಹಿಡಿತಾನೆ ಅಥವಾ ನಿಮಗನ್ನು ಪೋಷಣೆ ಮಾಡ್ತಾನೆ ಅನ್ನೋದು ಅದರ ಅರ್ಥ. ಹಾಗಾಗಿ ಅಲ್ಲಿ ಚಂದ್ರನಿಂದ ಬರುವಂಥ ಕ್ಷೇತ್ರಗಳು ಲಿಕ್ವಿಡ್ಗಳು ಅಂದರೆ ಎಲ್ಲ ರೀತಿಯ ದ್ರವ ಪದಾರ್ಥಗಳು, ಹಾಲು, ಆ ಹಾಲಿನ ಉತ್ಪನ್ನಗಳು, ಡೈರಿಗಳು, ಮಿಲ್ಕ್ ಪ್ರಾಡಕ್ಟು, ವಾಟರು, ನೀರು ಅಥವಾ ಕುಡಿಯೋ ನೀರು, ಡ್ರಿಂಕಿಂಗ್ ವಾಟರ್ಗಳು, ಅದೇ ರೀತಿ ಹರ್ಬಲ್ ಪ್ರಾಡಕ್ಟ್ಗಳು, ಯಾವುದೇ ರೀತಿಯ ಈ ಗಿಡಮೂಲಿಕೆ ಉತ್ಪನ್ನಗಳು, ಹರ್ಬಲ್ ಪ್ರಾಡಕ್ಟ್ಗಳು, ಆಯುರ್ವೇದಿಕ್ ಔಷಧಗಳು, ಆಯುರ್ವೇದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಸಪ್ಲೈ ಮಾಡುವಂಥದ್ದು, ಆಯುರ್ವೇದಿಕ್ ಡಾಕ್ಟರ್ ಆಗುವಂಥದ್ದು, ನರ್ಸ್ ನರ್ಸಿಂಗ್ ಟ್ರೈನಿಂಗ್ ಮಾಡೋದು, ನರ್ಸ್ ಆಗುವಂಥದ್ದು, ಜೊತೆಗೆ ವೈದ್ಯಕೀಯ ಶುಶ್ರೂಷೆಗೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಸಣ್ಣ ಪುಟ್ಟ ಕೋರ್ಸ್ಗಳಿರ್ತವೆ ಅಂಥದ್ದೆಲ್ಲ, ಲ್ಯಾಬ್ ಟೆಕ್ನಿಷಿಯನ್ ಇರ್ಬೋದು, ಎಕ್ಸ್ರೇ ಟೆಕ್ನಿಷಿಯನ್ ಇರ್ಬೋದು, ಅಥವಾ ಓ ಟಿ ಟೆಕ್ನಿಷಿಯನ್ ಇರ್ಬೋದು, ಇಂಥ ಒಂದು ಟೆಕ್ನಿಷಿಯನ್ಗಳು ಅದೆಲ್ಲ ವೈದ್ಯಕೀಯಕ್ಕೆ ಸಂಬಂಧಪಟ್ಟ ಕ್ಷೇತ್ರ ಅಂತ ಕೋರ್ಸ್ಗಳನ್ನು ಮಾಡೋದಾಗಲಿ, ಜೊತೆಗೆ ಯಾವುದೇ ರೀತಿಯ ದ್ರವ ಪದಾರ್ಥಗಳ ಮಾರಾಟ ಅಥವಾ ಅದರ ಒಂದು ಏಜೆನ್ಸಿಯನ್ನು ಪಡೆಯೋದಾಗಲಿ, ಹಾಲು, ಹಾಲಿನ ಉತ್ಪನ್ನಗಳನ್ನು, ಜೊತೆಗೆ ಈ ಮಹಿಳೆಯರು ಮತ್ತು ಮಕ್ಕಳಿಗೆ ವಿಮೆನ್ ಆ್ಯಂಡ್ ಚೈಲ್ಡ್ ಅಂತಹ ಮಹಿಳೆ ಮತ್ತು ಮಕ್ಕಳಿಗೆ ಸಂಬಂಧಪಟ್ಟ ಅವಶ್ಯಕ ವಸ್ತುಗಳು, ಅವರ ಒಂದು ಬ್ಯೂಟಿ ಪ್ರಾಡಕ್ಟ್ಗಳು, ಅವರೊಂದು ಆರೋಗ್ಯ ರಕ್ಷಣೆ ಮಾಡುವಂಥ ವಸ್ತುಗಳು, ಇವೆಲ್ಲರ ಮಾರಾಟ, ಇವೆಲ್ಲವನ್ನು ಪ್ರಚಾರ ಮಾಡೋದು, ಇವೆಲ್ಲ ಖಂಡಿತ ಆಗಿ ಬರುತ್ತೆ. ಜೊತೆಗೆ ರಿಟೈಲ್ ಮಾರ್ಕೆಟಿಂಗ್ ಮತ್ತು ಸೇಲ್ಸ್, ಯಾವುದೇ ರೀತಿಯ ಒಂದು ಮಾರ್ಕೆಟ್ ಮಾಡೋದಾಗಲಿ, ಸೇಲ್ಸ್ ಮಾಡೋದು, ಪ್ರೊಪಗಂಡ ಮಾಡಿ ಸೇಲ್ ಮಾಡೋದು, ಇವೆಲ್ಲವೂ ನಿಮಗೆ ಆ ಚಂದ್ರನ ವರಬಲದಿಂದ ಆಗಿ ಬರುತ್ತೆ. ಹಾಗಾಗಿ ಇಂಥ ಕ್ಷೇತ್ರಗಳು ಸಹ ನೀವು ನೆಗ್ಲೆಕ್ಟ್ ಮಾಡಬೇಕಾಗಿಲ್ಲ. ಇಂಥ ಕ್ಷೇತ್ರಗಳು ಸಹ ನಿಮಗೆ ಹೆಚ್ಚಿನ ಒಂದು ಭವಿಷ್ಯ ಇರುತ್ತೆ, ಜೊತೆಗೆ ಹೆಚ್ಚಿನ ಒಂದು ಆಯ್ಕೆ ಸಹ ಇರುತ್ತೆ. ಈ ನಾಲ್ಕು ಕ್ಷೇತ್ರಗಳು ನಿಮಗೆ ಭಾಳಷ್ಟು ವಿವಿಧ ರೀತಿಯ ವೃತ್ತಿಯನ್ನು, ಉದ್ಯೋಗವನ್ನು, ಶಿಕ್ಷಣವನ್ನು ಒದಗಿಸಿಕೊಡುವಂಥ ಕ್ಷೇತ್ರಗಳಾಗಿವೆ. ಅದನ್ನು ಹೆಚ್ಚಿನ ಒಂದು ಪ್ರಾಶಸ್ತ್ಯದಿಂದ ಆಯ್ಕೆ ಮಾಡಿಕೊಳ್ಳೋದು. ಇನ್ನು ಬರುವಂಥ ಒಂದು ಮೂರು ಕ್ಷೇತ್ರ ಇರುತ್ತೆ, ಅದು ನಿಮಗೆ ಅಷ್ಟೊಂದು ಉತ್ತಮವಾಗಿರೋದಿಲ್ಲ, ಅದನ್ನು ಗಮನಿಸಿಕೊಳ್ಳಿ. ಜೊತೆಗೆ ಆ ಮೂರು ಕ್ಷೇತ್ರಗಳಲ್ಲಿ ನಿಮಗೆ ಲಾಭ ಬಂದರೆ ಬರ್ಬೋದು, ಬಾರದೇ ಇದ್ದರೆ ಬರ್ಬೋದು, ಅಥವಾ ಅದರಲ್ಲಿ ತೀರಾ ಲಾಸ್ ಆಗ್ಬೋದು, ಅಥವಾ ಅದನ್ನು ಡಿಸ್ಕಂಟಿನ್ಯೂ ಮಾಡ್ಬೋದು, ಅಥವಾ ನಿಮಗೆ ಅಲ್ಲಿ ಕೆಲಸ ಮಾಡೋದು ಅಷ್ಟೊಂದು ತೃಪ್ತಿ ಅಥವಾ ಸಮಾಧಾನ ತರದೇ ಇರ್ಬೋದು. ಅಂಥ ಕ್ಷೇತ್ರಗಳು ಯಾವುದು ಅಂತ ಹೇಳಿದರೆ ಅದು ಶನಿಯ ಒಂದು ಆಶ್ರಯದಲ್ಲಿ ಬರುತ್ತೆ. ಶನಿಯು ನಿಮಗೆ ಲಾಭವನ್ನು ಕೊಡ್ತಾನೆ, ಜೊತೆಗೆ ಆತ ನಿಮಗೆ ನಷ್ಟವನ್ನು ಮಾಡ್ತಾನೆ. ಆತನು ಲಾಭಸ್ಥಾನದ ಅಧಿಪತಿನೂ ಶನಿ ಮಹಾರಾಜರು ಅಲ್ಲಿ ಮಕರ ರಾಶಿಯಲ್ಲಿ, ಜೊತೆಗೆ ಅಲ್ಲಿ ಹನ್ನೆರಡನೇ ಸ್ಥಾನ ಅಥವಾ ವ್ಯಯಸ್ಥಾನಕ್ಕೆ ಮೀನ ಲಗ್ ಮೀನರಾಶಿ ಅಥವಾ ಮೀನ ಲಗ್ನಕ್ಕೆ ಹನ್ನೆರಡನೇ ಅಧಿಪತಿ ಮ ಶನಿ ಮಹಾರಾಜರು ಕುಂಭರಾಶಿಯವರಾಗಿರ್ತಾರೆ. ಹಾಗಾಗಿ ಅಂತಹ ಕ್ಷೇತ್ರಗಳು ಯಾವುದಂತೇಳಿ ವಿಶೇಷವಾಗಿ ಯಾವುದೇ ರೀತಿಯ ಲೋಹ ಮತ್ತು ಮೆಟಲ್ಗಳ ವ್ಯಾಪಾರ ಅಷ್ಟು ಒಳ್ಳೆಯದಲ್ಲ. ಸ್ಟೀಲು, ಮೆಟಲ್ಗಳು ಅಥವಾ ಲೋಹಕ್ಕೆ ಸಂಬಂಧಪಟ್ಟ ವಸ್ತುಗಳು, ಅದೇ ರೀತಿಯ ಯಾವುದೇ ರೀತಿಯ ಹೆವಿ ಮೆಷಿನರಿಗಳು, ಹೆವಿ ಮೆಷಿನರಿ ಕಾಂಟ್ರಾಕ್ಟ್ಗಳು ಅಥವಾ ಅರ್ತ್ ಮೂವಿಂಗ್ ಮೆಷಿನರಿ, ಕನ್ಸ್ಟ್ರಕ್ಷನ್ ಮೆಷಿನರಿಗಳು, ಸಿವಿಲ್ ಇಂಜಿನಿಯರಿಂಗ್ ಸಂಬಂಧಪಟ್ಟ ಕೆಲಸ ಕಾರ್ಯ ಅಥವಾ ಕಾಂಕ್ರೀಟ್ ಮಿಕ್ಸರ್ಗಳು, ಬುಲ್ಡೋಜರ್ ಮುಂತಾದವುಗಳನ್ನ ಮಾರಾಟ ಮಾಡೋದು, ಬಾಡಿಗೆ ಕೊಡೋದು, ಎಲ್ಲ ಬಿಸ್ನೆಸ್ ಮಾಡ್ತಾರೆ ಅಂಥದ್ದೆಲ್ಲ. ಜೊತೆಗೆ ಯಾವುದೇ ರೀತಿಯ ಕಾಂಟ್ರಾಕ್ಟ್ ಮಾಡೋದಾಗಲಿ, ಬೇರೆ ಬೇರೆ ರೀತಿಯ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಅಂತ ಹೇಳ್ತಾರೆ, ಅಥವಾ ಅಲ್ಲಿ ಯಾವುದೇ ಒಂದು ಉಪಕರಣಗಳು ಮತ್ತು ಮನುಷ್ಯರು ಎರಡೂ ಇರ್ತಾರೆ, ಅಂಥ ಒಂದು ಕಂಟ್ರೋಲ್ ಮಾಡುವಂಥ ವಿಚಾರಗಳು ಅಷ್ಟು ನಿಮಗೆ ಅಷ್ಟು ಬರೋದಿಲ್ಲ. ಯಾವುದೇ ರೀತಿಯ ವೆಹಿಕಲ್ಗಳ ಸರ್ವಿಸಿಂಗು, ವೆಹಿಕಲ್ಗಳ ಸ್ಪೇರ್ ಪಾರ್ಟ್ಗಳು ಆಟೋಮೊಬೈಲ್ನ ಬೇರೆ ಬೇರೆ ರೀತಿಯ ಸಂಬಂಧಪಟ್ಟ ವಿಚಾರಗಳು, ಅಲ್ಲದೆ ಯಾವುದೇ ರೀತಿಯ ಈ ಲೇಬರ್ ಕಾಂಟ್ರಾಕ್ಟ್ಗಳು ಮಾಡುವಂಥ ಕೆಲಸ ಕಾರ್ಯಗಳು ಇವೆಲ್ಲವೂ ನಿಮಗೆ ಅಷ್ಟೊಂದು ಆಗಿಬರುತ್ತೆ. ಹಾಗಾಗಿ ಸ್ಟೀಲು, ಮೆಟಲು, ಕಾಂಟ್ರಾಕ್ಟು, ಲೇಬರ್ ಪ್ರೊಸೆಸ್ಗಳು, ಜೊತೆಗೆ ಯಾವುದೇ ರೀತಿಯ ಮೆಷಿನರಿಗಳನ್ನು ಬಾಡಿಗೆ ಕೊಡೋದು, ಮಾರಾಟ ಮಾಡೋದು, ಜೊತೆಗೆ ಸ್ಪೇರ್ ಪಾರ್ಟ್ಗಳು, ಆಟೋಮೊಬೈಲ್ ಇತ್ಯಾದಿಗಳು ಅಷ್ಟೊಂದು ನಿಮಗೆ ಹೆಚ್ಚಿನ ಒಂದು ಆಯ್ಕೆಯಾಗಿ ಬರೋದಿಲ್ಲ. ಅದರಲ್ಲಿ ನಿಮಗೆ ಒಂದು ತಾತ್ಕಾಲಿಕ ಲಾಭ ಬರ್ಬೋದು, ಅಥವಾ ಬಂದಂತಹ ಲಾಭ ಅಥವಾ ಅದು ಬೇರೆ ರೀತಿಯಲ್ಲಿ ನಷ್ಟ ಆಗಿ ಹೋಗುವಂಥದ್ದು, ಅಥವಾ ಅಲ್ಲಿ ಕೆಲಸಕ್ಕೆ ಜಾಬ್ಗೆ ಸೇರಿದರೆ ಅಲ್ಲಿ ಕಿರಿಕಿರಿ ಜಾಸ್ತಿ ಆಗುವಂಥದ್ದು, ಮೇಲಧಿಕಾರಿಗಳು ನಿಮಗೆ ಕಿರುಕುಳ ಹೆಚ್ಚಳ ಆಗುವಂಥದ್ದು, ಮನಸ್ಸಿಗೆ ಅಸಮಾಧಾನ ಆಗುವಂಥದ್ದು, ಜಾಬ್ ಬಿಡುವಂಥ ಪ್ರಮೇಯ, ಅಥವಾ ಪದೇ ಪದೇ ಇಂತಹ ಕ್ಷೇತ್ರಗಳಲ್ಲಿ ಜಾಬನ್ನು ಬಿಡುವಂಥ ಪ್ರಮೇಯಗಳು ಬರ್ಬೋದು. ಹಾಗಾಗಿ ಇಂಥ ಎಲ್ಲ ಕ್ಷೇತ್ರಗಳು ನಿಮಗೆ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ. ಶನಿಯ ಒಂದು ಪ್ರಭಾವದಿಂದ ಅದರಲ್ಲಿ ನಿಮಗೆ ಲಾಭಕ್ಕಿಂತ ನಷ್ಟ, ಸುಖಕ್ಕಿಂತ ಕಷ್ಟನೇ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಹೆಚ್ಚಿನ ಒಂದು ಪ್ರಾಧಾನ್ಯತೆ ಇಲ್ಲದ ಕ್ಷೇತ್ರ ಅಂದರೆ ಹೆಚ್ಚು ನಿಮಗೆ ಅಷ್ಟೊಂದು ಚೆನ್ನಾಗಿ ಕೊಡೋದಿಲ್ಲ, ಅಥವಾ ಬಂದರೂ ಸಹ ಅದರಲ್ಲಿ ಲಾಸ್ ಆಗುತ್ತೆ, ಅಥವಾ ಬಂದಂಥ ಹಣ ಅದು ಬೇಗನೆ ಖರ್ಚಾಗುತ್ತೆ, ಅಥವಾ ಆ ಕ್ಷೇತ್ರದಲ್ಲಿ ತುಂಬ ನಮಗೆ ಏಳಿಗೆ ಬರೋದಿಲ್ಲ, ಅಥವಾ ಆ ಕ್ಷೇತ್ರದಲ್ಲಿ ನಿಮಗೆ ಮಾಡ್ತಾ ಇದ್ದಾಗ ಸಮಾಧಾನ ಇರೋದಿಲ್ಲ. ಅಂಥ ಕ್ಷೇತ್ರ ಅಂದರೆ ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಆ ಥರ ನಿಮಗೆ ಸಹಜ ಸ್ಥಾನಾಧಿಪತಿಯು ರಂಧ್ರಕಾರಕನೂ ಆಗಿರೋ ಕಾರಣ ಅಲ್ಲಿ ನಿಮಗೆ ಹೆಚ್ಚಿನ ಉಳಿತಾಯ ಆಗದೇ ಇರುವಂಥ ಕ್ಷೇತ್ರಗಳು ಯಾವುದಂದರೆ ಫ್ಯಾನ್ಸಿ ಅಥವಾ ಬಟ್ಟೆ ಬರೆ ಕ್ಷೇತ್ರಗಳು, ಫ್ಯಾನ್ಸಿ ಮತ್ತು ಬಟ್ಟೆ ಬರೆಗಳ ವ್ಯಾಪಾರ, ಜೊತೆಗೆ ಬ್ಯೂಟಿ ಅಥವಾ ಬ್ಯೂಟಿಗೆ ಸಂಬಂಧಪಟ್ಟ ಕಾಸ್ಮೆಟಿಕ್ ಇತ್ಯಾದಿಗಳು ಇದು ಅಷ್ಟೊಂದು ಆಗಿ ಬರೋದಿಲ್ಲ. ಟೂರು, ಟ್ರಾವೆಲು, ಇವೆಂಟ್ ಮ್ಯಾನೇಜ್ಮೆಂಟ್ ಅಷ್ಟು ನಿಮಗೆ ಆಗಿ ಬರೋದಿಲ್ಲ. ಟೂರು, ಟ್ರಾವೆಲ್, ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದರೆ ಅದನ್ನು ಅರ್ಧದಲ್ಲೇ ಮುಚ್ತೀರಾ, ಅಥವಾ ಅದು ಲಾಸ್ ಆಗುತ್ತೆ, ಅಥವಾ ಬೇರೆಯವರು ನಿಮಗೆ ಲಾಸ್ ಮಾಡ್ತಾರೆ, ಅಥವಾ ನಿಮ್ಮ ಪಾರ್ಟ್ನರ್ ಆಗಲಿ ಅಥವಾ ನಿಮ್ಮ ಜೊತೆ ಕೆಲಸ ಇರುವಂಥವ್ರು ಅವರು ನಿಮ್ಮ ಸಂಸ್ಥೆಗೆ ಏನಾದರೂ ಒಂದು ಅಡ್ಡ ಹೆಸರು ಕಳಂಕವನ್ನು ತರ್ತಾರೆ, ಅದರಿಂದ ಸಂಸ್ಥೆಯನ್ನು ಮುಚ್ಚಬೇಕಾಗುತ್ತೆ. ಜೊತೆಗೆ ಬಾರು, ಪಬ್ಬು, ಕ್ಲಬ್ಬು ಇತ್ಯಾದಿಗಳು ಇತ್ಯಾದಿಗಳು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಎಂಟರ್ಟೈನ್ಮೆಂಟು ಮತ್ತು ಮೀಡಿಯಾಗಳು, ಎಂಟರ್ಟೈನ್ಮೆಂಟ್ ಮೀಡಿಯಾಗಳು ಅಂದರೆ ಟಿ ವಿ, ಸಿನಿಮಾ ಮಾಧ್ಯಮಗಳು ಇವೆಲ್ಲ ಅಷ್ಟೇ ನಿಮಗೆ ಅಲ್ಲಿ ದೀರ್ಘಕಾಲದ ಯಶಸ್ಸನ್ನು ಕೊಡೋದಿಲ್ಲ. ಎಲ್ಲ ಕೆಲವೊಮ್ಮೆ ತಾತ್ಕಾಲಿಕ ಯಶಸ್ಸು, ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ಬರುವಂಥದ್ದು, ಕಾಂಟ್ರವರ್ಸಿ ಬರುವಂಥದ್ದು, ಮಧ್ಯೆ ಮಧ್ಯೆ ಅವಕಾಶಗಳು ಕೈ ಕೊಡುವಂಥದ್ದು, ಅಥವಾ ಕೆಲವರು ನಿಮಗೆ ನಿಮ್ಮನ್ನು ಉಪಯೋಗಿಸಿಕೊಂಡು ಅದರಿಂದ ಲಾಭವನ್ನು ಅವರು ಪಡೆದು ನಷ್ಟವನ್ನು ನಿಮ್ಮ ತಲೆಗೆ ಹಾಕುವಂಥದ್ದು, ಅಥವಾ ನಿಮ್ಮಿಂದ ಲಾಭ ಪಡೆದು ಆಮೇಲೆ ನಿಮ್ಮಿಂದ ಅವರು ದೂರ ಆಗುವಂಥದ್ದು. ಇವೆಲ್ಲ ಕ್ಷೇತ್ರಗಳು ಸ್ವಲ್ಪ ನಿಮಗೆ ಇಂತಹ ಕ್ಷೇತ್ರದಲ್ಲಿ ಮೀಡಿಯಾದವರಿಗೆ ಎಂಟರ್ಟೈನ್ಮೆಂಟಿಗೆ ನಡೀತಾ ಇರುತ್ತೆ. ಜೊತೆಗೆ ಈ ಬ್ಯೂಟಿ ಪಾರ್ಲರ್, ಬ್ಯೂಟಿಷಿಯನು ಅಥವಾ ಕಾಸ್ಮೆಟಿಕ್ಕು ಮುಂತಾದವುಗಳು ಸಹ ನಿಮಗೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಅಡೆತಡೆ ಬರ್ಬೋದು, ಅಥವಾ ಯಾವುದೇ ಕಾರಣಕ್ಕೆ ಅಲ್ಲಿ ಲಾಸ್ ಬರೋದು, ಕ್ಲೋಸ್ ಮಾಡೋದು, ಅಥವಾ ನೀವು ಒಂದು ಹತ್ತು ಲಕ್ಷ ಬಂಡವಾಳ ಹೊಡೆದರೆ ಅದನ್ನು ಮಾರಾಟ ಮಾಡುವಾಗ ನಿಮಗೆ ಬರೀ ಒಂದು ಎರಡು ಅಥವಾ ಮೂರು ಲಕ್ಷ ಬಂದು ಅದರಲ್ಲಿ ಪೂರ್ತಿ ಲಾಸ್ ಆಗುವಂಥದ್ದು, ಇವೆಲ್ಲ ಆಗುವಂಥದ್ದು. ಹಾಗಾಗಿ ಇಂತಹ ಕ್ಷೇತ್ರಗಳು ನಿಮಗೆ ಅಷ್ಟೊಂದು ಆಯ್ಕೆಯಲ್ಲಿ ಬರೋದಿಲ್ಲ. ಅದೇ ರೀತಿ ಕೇಟರಿಂಗು ಅಥವಾ ಬೇರೆ ಬೇರೆ ರೀತಿಯ ಬೇರೆ ಸರ್ವಿಸ್ಗಳು ಅಥವಾ ಈ ಮೀಡಿಯಾ ಎಂಟರ್ಟೈನ್ಮೆಂಟು ಅಥವಾ ಇವೆಂಟ್ಗಳು ಇವೆಲ್ಲವೂ ಅಷ್ಟು ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಇವೆಲ್ಲ ಕ್ಷೇತ್ರದಿಂದ ಸ್ವಲ್ಪ ದೂರ ಇರೋದು ಒಳ್ಳೆಯದು. ಅಥವಾ ಆ ಕ್ಷೇತ್ರವನ್ನು ತಾತ್ಕಾಲಿಕವಾಗಿ ಆಯ್ಕೆ ಮಾಡಿಕೊಂಡ್ರೂ ಆಮೇಲೆ ನೀವು ಬೇರೆ ಕ್ಷೇತ್ರಗಳಿಗೆ ಸ್ವಿಚ್ ಓವರ್ ಆಗ್ಬೋದು, ಅಥವಾ ಅಂತಹ ಕ್ಷೇತ್ರಗಳು ಅನಿವಾರ್ಯವಾಗಿ ಮಾಡಲೇಬೇಕು ಅನ್ನೋದಿದ್ರೆ ನೀವು ಪಾರ್ಟ್ನರ್ಗಳನ್ನು ಬೇರೆ ರಾಶಿಯನ್ನು ಪಾರ್ಟ್ನರಾಗಿ ತೆಗೆದುಕೊಂಡು ಮಾಡಬೇಕಾಗತ್ತೆ ಈ ಶುಕ್ರನಿಗೆ ಸಂಬಂಧಪಟ್ಟ ಕ್ಷೇತ್ರಗಳು. ಇನ್ನು ಕೊನೆಯದಾಗಿ ನಿಮಗೆ ಸೂರ್ಯ, ಸೂರ್ಯನಿಗೆ ಸಂಬಂಧಪಟ್ಟ ಕೆಲವು ಕ್ಷೇತ್ರಗಳು ಅಷ್ಟೊಂದು ಆಗಿ ಬರೋದಿಲ್ಲ. ರವಿ ನಿಮಗೆ ಅಲ್ಲಿ ರಿಪುಸ್ಥಾನ ಅಥವಾ ಶತ್ರು ಸ್ಥಾನದಲ್ಲಿದ್ದಾನೆ. ಹಾಗಾಗಿ ಆ ಸೂರ್ಯನಿಗೆ ಸಂಬಂಧಪಟ್ಟ ಕ್ಷೇತ್ರ ಅಂದರೆ ಲಾ, ಲಾ ನಿಮಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಲಾ ಅಂದರೆ ಲಾಯರ್ ಓದೋದಾಗಲಿ, ಲಾಯರ್ ಪ್ರಾಕ್ಟೀಸ್ ಮಾಡೋದಿಲ್ಲ, ಅಥವಾ ಜಡ್ಜ್ ಆಗಲಿಕ್ಕೆ, ಅಥವಾ ಒಂದು ಲಾ ಓದಿ ನಿಮಗೆ ಎಕ್ಸ್ಪರ್ಟೈಸ್ ಬಂದರೂ ಹೆಚ್ಚು ನಿಮಗೆ ಅಲ್ಲಿ ಪ್ರಾಕ್ಟೀಸ್ಗಳು ಚೆನ್ನಾಗಿ ಆಗೋದಿಲ್ಲ. ಅಥವಾ ಬೇರೆಯವರು ನಿಮ್ಮದೇ ಸಮಾನರು ಓದಿದಾಗ ಅವರು ತುಂಬ ಫೇಮಸ್ ಆಗ್ತಾರೆ, ನೀವು ಎಷ್ಟು ವರ್ಷ ಸರ್ವಿಸ್ ಆದರೂ ಫೇಮಸ್ ಆಗೋದಿಲ್ಲ, ಇದ್ದಾಗೆ ಇರ್ತೀರ. ಆದರೆ ನಿಮ್ಮ ಜೀವನ ನಿರ್ವಹಣೆ ಕಷ್ಟ ಆಗ್ಬೋದು, ತುಂಬ ಉಳಿತಾಯ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು. ಅಥವಾ ನಿಮ್ಮ ಸಮಾನರು ಮೀನರಾಶಿಯವರು ಲಾ ಓದಿದವರು ಕೆಲವರು ದೊಡ್ಡ ದೊಡ್ಡ ಜಡ್ಜ್ ಹುದ್ದೆಗೆ ಹೋದರೆ ನೀವು ಜಡ್ಜ್ ಹುದ್ದೆಗೆ ಹೋಗಲಿಕ್ಕೆ ಆಗೋದಿಲ್ಲ, ಅಥವಾ ಜಡ್ಜ್ ಎಕ್ಸಾಮ್ಗೆ ಯಾವುದೇ ರೀತಿಯಲ್ಲಿ ಪರೀಕ್ಷೆಗಳು ನೀವು ನಪಾಸ್ ಆಗುವಂಥದ್ದು ಇವೆಲ್ಲ ಸಾಧ್ಯತೆ ಬರುತ್ತೆ. ಅದೇ ರೀತಿ ಸಾರ್ವಜನಿಕ ಸೇವೆಗೆ ಹೋದರೆ I A S, I P S, P K P S ಮುಂತಾದವುಗಳಿಗೆ ಹೋದರೆ ಅಂಥ ಕ್ಷೇತ್ರಗಳಲ್ಲಿ ಸಹ ನಿಮಗೆ ತುಂಬ ಯಶಸ್ಸು ಬರೋದಿಲ್ಲ. ಅಲ್ಲಿ ನಿಮಗೆ ಸಹ ನಿಮ್ಮ ಅಭ್ಯಾಸಕ್ಕಿಂತ ಹೆಚ್ಚು ಕಾಂಟ್ರಾಕ್ಟ್ಸ್ ಬರೋದಾಗಲಿ, ನಿಮ್ಮ ಮೇಲೆ ಆಪಾದನೆಗಳು ಬರೋದಾಗಲಿ, ಆರೋಪ ಬರೋದಾಗಲಿ, ಅಥವಾ ಒಂದು ಸಣ್ಣ ಭ್ರಷ್ಟಾಚಾರ ಆರೋಪ ನಿಮ್ಮ ಕೆಲಸನೇ ಹೋಗುವಂಥದ್ದು, ಇವೆಲ್ಲ ಸಾಧ್ಯತೆ ಬರೋದಿಲ್ಲ, ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲ ಕ್ಷೇತ್ರ ನಿಮಗೆ ಅಷ್ಟೊಂದು ಸ್ವಲ್ಪ ಆಯ್ಕೆಯಾಗಿ ಬರೋದಿಲ್ಲ. ಅಲ್ಲದೆ ಈ ಒಂದು ಸ್ಪಿರಿಚುವಲ್ ಕ್ಷೇತ್ರ, ಆಶ್ರಮ ಅಥವಾ ಇನ್ನಿತರ ಒಂದು ಧಾರ್ಮಿಕ ಕ್ಷೇತ್ರ ಇವೆಲ್ಲವೂ ನಿಮಗೆ ಸ್ವಲ್ಪ ಅಲರ್ಜಿ ಥರ ಇರುತ್ತೆ. ಅಂದರೆ ಅಲ್ಲಿ ನೀವು ಕೆಲಸ ಮಾಡಲಿಕ್ಕೆ ನಿಮಗೆ ದೀರ್ಘಕಾಲವಾಗಿ ಆಗೋದಿಲ್ಲ, ಅಲ್ಲಿ ತೊಂದರೆಗಳು ಬರುವಂಥದ್ದು. ಇನ್ನು ಆ್ಯಕ್ಟಿವ್ ಪಾಲಿಟಿಕ್ಸ್, ಆ್ಯಕ್ಟಿವ್ ಪಾಲಿಟಿಕ್ಸಲ್ಲಿ ಅಷ್ಟೊಂದು ಆಗಿ ಬರೋದಿಲ್ಲ. ಆದರೆ ನಿಮ್ಮ ಒಂದು ಪತ್ನಿಯ ರಾಶಿ ಅಥವಾ ನಿಮ್ಮ ಒಂದು ಮಕ್ಕಳ ರಾಶಿಗಳು ಸ್ವಲ್ಪ ಅದರಲ್ಲಿ ಪಾಲಿಟಿಕ್ಸ್ನ ಒಂದು ಉತ್ತಮವಾದ ಅಂಶಗಳಿದ್ರೆ ಕೆಲವರಿಗೆ ಆಗಿಬರುತ್ತೆ. ಇನ್ನು ಕೆಲವರಿಗೆ ಅವರು ಹುಟ್ಟಿದ ಲಗ್ನದಲ್ಲಿ ಉತ್ತಮ ಗ್ರಹಗಳ ಒಂದು ಬಲಗಳು, ಉದಾಹರಣೆಗೆ ರವಿಯ ಬಲ, ಮಂಗಳನ ಬಲ ಇವೆಲ್ಲ ಉತ್ತಮವಾಗಿದ್ದಾಗ ಅವರಿಗೆ ಪಾಲಿಟಿಕ್ಸ್ ಆಗಿ ಬರ್ಬೋದು, ಆಗಲ್ಲ ಅಂತೇನಿಲ್ಲ, ಅಪರೂಪ ಕೆಲವರಿಗೆ ಆಗುತ್ತೆ. ಆದರೆ ಜನರಲ್ ಆಗಿ ಮೀನರಾಶಿ ಮೀನ ಲಗ್ನದವರಿಗೆ ಪಾಲಿಟಿಕ್ಸ್ನಲ್ಲಿ ಸ್ವಲ್ಪ ಸಕ್ಸಸ್ ರೇಟ್ ಕಡಿಮೆ, ಅವರ ಒಂದು ಹಿಂಬಾಗಿಲ ಮೂಲಕ ಹೋಗ್ಬೋದು. ಉದಾಹರಣೆಗೆ ಈ ಎಮ್ ಎಲ್ ಸಿಗಳು ಆಗುವಂಥದ್ದು, ಅಂದರೆ ನೇರವಾಗಿ ಡೈರೆಕ್ಟ್ ಇಲೆಕ್ಷನಲ್ಲಿ ಅವ್ರಿಗೆ ಆಯ್ಕೆ ಆಗಲಿಕ್ಕೆ ಕಷ್ಟ ಆಗುವಂಥದ್ದು, ಇಂಡೈರೆಕ್ಟಾಗಿ ಎಮ್ ಎಲ್ ಸಿ ಆಗ್ಬೋದು, ಅಥವಾ ರಾಜ್ಯಸಭಾ ಸದಸ್ಯ ಅಂತ ಹೇಳ್ತೀವಿ, ಎಂ ಪಿಗಳಾಗುವಂಥದ್ದು, ಹಿಂಬಾಗಿಲಿನ ಮೂಲಕ ಹೋಗುವಂಥದ್ದು, ಅಂದರೆ ಯಾವುದೇ ರೀತಿಯ ಪ್ರಭಾವ ಬಳಸಿ ಹೋಗೋದು ಅದೆಲ್ಲ ಮಾಡ್ಬೋದಾಗಿದೆ. ಆದರೆ ನೇರವಾಗಿ ಆಯ್ಕೆ ಆಗೋದು ಸ್ವಲ್ಪ ಕಷ್ಟ ಇರುತ್ತೆ. ಜೊತೆಗೆ ಬೇರೆ ಬೇರೆ ರೀತಿಯ ಈ ರಾಜಕೀಯಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ರೀತಿಯ ಕಾಂಟ್ರವರ್ಸಿಗಳು ಇವರ ಮೇಲೆ ಬರೋದು, ಆ ಕಾಂಟ್ರವರ್ಸಿಗಳಿಂದ ಇವರಿಗೆ ರಾಜೀನಾಮೆ ಕೊಡೋದು, ಇವೆಲ್ಲ ಕೆಲಸ ಕಾರ್ಯಗಳು ಮೀನರಾಶಿಯವರಿಗೆ ಆಗುತ್ತೆ. ಜೊತೆಗೆ ದೀರ್ಘಕಾಲದಲ್ಲಿ ಇವರಿಗೆ ರಾಜಕೀಯದಲ್ಲಿ ಯಶಸ್ಸು ಬರುವಂಥದ್ದು ಬಹಳ ಕಡಿಮೆ ಮೀನರಾಶಿ ಮತ್ತು ಮೀನ ಲಗ್ನದವರಿಗೆ. ನೀವು ಇಂಡೈರೆಕ್ಟಾಗಿ ಪಾಲಿಟಿಕ್ಸಲ್ಲಿ ಇರ್ಬೋದು, ಅಥವಾ ನೀವು ಇಂಡೈರೆಕ್ಟಾಗಿ ಕೆಲವೊಂದು ಪಾಲಿಟಿಕ್ಸ್ಗೆ ಸಂಬಂಧಪಟ್ಟ ಕೆಲಸಗಳು ನಿಯಂತ್ರಣ ಮಾಡ್ಬೋದು, ಕಂಟ್ರೋಲ್ ಮಾಡ್ಬೋದು, ಹೊರತು ನೇರವಾದ ಪಾಲಿಟಿಕ್ಸ್ ನಿಮ್ಗೆ ಅಷ್ಟೊಂದು ಆಗಿ ಬರೋದಿಲ್ಲ. ಹಾಗಾಗಿ ಈ ಮೀನರಾಶಿ ಮತ್ತು ಮೀನ ಲಗ್ನಕ್ಕೆ ಸಂಬಂಧಪಟ್ಟು ಹಲವಾರು ಕ್ಷೇತ್ರಗಳ ಒಂದು ವಿಚಾರವನ್ನು ಈಗ ವಿಶ್ಲೇಷಣೆ ಮಾಡಿದ್ದೇನೆ. ಅಲ್ಲಿ ಪೂರ್ವಭಾದ್ರ ನಕ್ಷತ್ರವು ಗುರುವಿನ ಒಂದು ಆಯ್ಕೆ, ರೇವತಿ ನಕ್ಷತ್ರವು ಬುಧನ ಒಂದು ಸ ನಿಯಂತ್ರಣ, ಉತ್ತರ ಭಾದ್ರ ನಕ್ಷತ್ರವು ಶನಿಯ ಒಂದು ನಿಯಂತ್ರಣ. ಆದರೆ ಶನಿಯ ನಿಯಂತ್ರಣ ಇದ್ದರೂ ಸಹ ಉತ್ತರ ಭಾದ್ರ ನಕ್ಷತ್ರವರು ಅವರಿಗೆ ಈ ಸ್ಟೀಲು, ಮೆಟಲು, ಆಟೋಮೊಬೈಲ್ ಇವೆಲ್ಲ ಅಷ್ಟೊಂದು ಆಗಿ ಬರೋದಿಲ್ಲ, ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಇನ್ನು ನೇರವಾಗಿ ಅಂಥ ಬಿಸ್ನೆಸ್ ಎಲ್ಲ ನಿಮಗೆ ಯಾವುದೆಲ್ಲ ಕಾಂಟ್ರವರ್ಸಿ ಅಂತ ಹೇಳಿದೇನೋ ಆ ಬಿಸ್ನೆಸ್ಗಳನ್ನ ಪ್ರಥಮವಾಗಿ ಒಂದು, ಎರಡು, ಮೂರು, ನಾಲ್ಕು ನಾಲ್ಕು ಅಂತ ಆಯ್ಕೆ ಇದೆ. ಆ ಆಯ್ಕೆಯ ಬಿಸ್ನೆಸ್ಗಳನ್ನು ಅಥವಾ ಅಂಥ ಕ್ಷೇತ್ರಗಳನ್ನ ಹೆಚ್ಚಾಗಿ ಆಯ್ಕೆ ಮಾಡಿಕೊಳ್ಳಿ. ಕೊನೆಗೆ ಹೇಳುವಂಥ ಈ ಐದು, ಆರು, ಏಳು ಅಂತ ಆಯ್ಕೆ ಹೇಳಿದ್ದೇನೆ. ಆ ಐದು, ಆರು, ಏಳನ್ನು ಅನಿವಾರ್ಯ ಅಂದರೆ ತೀರಾ ಒಂದು ನೆಸೆಸಿಟಿ ಇದ್ದರೆ ಮಾತ್ರ, ಅಥವಾ ಬೇರೆ ನಮಗೆ ಉದ್ಯೋಗ ಸಿಗುವ ಚಾನ್ಸೇ ಇಲ್ಲ ಅಂದಾಗ ಮಾತ್ರ, ಅಥವಾ ಬೇರೆ ನಿಮಗೆ ಎಕ್ಸ್ಪರ್ಟೈಸ್ ಇಲ್ಲ, ಬೇರೆ ಪರಿಣಿತಿ ಇಲ್ಲ ಅಂದರೆ ಅಂತ ಮಾದಾಗ ಮಾತ್ರ ಅಂಥ ಒಂದು ಕ್ಷೇತ್ರನ ಆಯ್ಕೆ ಮಾಡಿಕೊಳ್ಳೋದು ಒಳ್ಳೆಯದು ಅಂತ. ಯಾಕಂದರೆ ನಾವು ಕಾಂಟ್ರವರ್ಸಿ ಇರುವಂಥ ಕ್ಷೇತ್ರದಲ್ಲಿ ನಿಮಗೆ ಅಲ್ಲಿ ಫ್ಯೂಚರ್ ಕಷ್ಟ ಆಗುವಂಥದ್ದು, ಅಲ್ಲಿ ಸೆಟ್ಲ್ ಆಗಲಿಕ್ಕೆ ಕಷ್ಟ ಆಗುವಂಥದ್ದು, ಜೊತೆಗೆ ಅಲ್ಲಿ ನಿಮಗೆ ಯಾವುದೇ ರೀತಿ ಉಳಿತಾಯ ಮಾಡಲಿಕ್ಕೆ ಕಷ್ಟ ಆಗುವಂಥದ್ದು, ಜೊತೆಗೆ ಆ ಕ್ಷೇತ್ರದಿಂದ ನೀವು ಅರ್ಧದಲ್ಲೇ ಕೈ ಬಿಡುವಂಥ ಪರಿಸ್ಥಿತಿ ಎಲ್ಲ ನಿರ್ಮಾಣ ಆಗುತ್ತೆ. ಹಾಗಾಗಿ ಇವೆಲ್ಲವನ್ನು ಮೀನರಾಶಿಯವರು ಮತ್ತು ಲಗ್ನದವರು ಗಮನಿಸಿಕೊಳ್ಳಿ. ರಾಶಿ ಮತ್ತು ಲಗ್ನಗಳು ಮೀನ ಆಗಿದ್ದಾಗ ನೀವು ಇಲ್ಲಿ ಹೇಳಿದಂಥ ಈ ಆದ್ಯತೆಯ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು, ಕೀರ್ತಿಯನ್ನು, ಜೀವನ ಲಾಭವನ್ನು ಪಡೆದುಕೊಳ್ಳಿ. ಈ ವಾಹಿನಿಯನ್ನು ತಾವೆಲ್ಲ ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.